ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full Newsಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿರೋ ಕಲ್ಕತ್ತಾ ಡಾಕ್ಟರ್ ಅತ್ಯಾಚಾರ ಹತ್ಯೆ ಪ್ರಕರಣ ಸಂಬಂಧ SupremeCourt ನಲ್ಲಿ ವಿಚಾರಣೆಯಾಗಿದೆ. ಈ ಸಲ CBI ತಂಡ ತನಿಖೆಯ ರಿಪೋರ್ಟ್ ಅನ್ನ SupremeCourt ಮುಂದಿಟ್ಟಿದೆ. ಪ್ರಕರಣವನ್ನ ತಿರುಚಲಾಗಿದೆ ಅಂತ CBI ರಿಪೋರ್ಟ್ನಲ್ಲಿ ರಿವೀಲ್ ಆಗಿದೆ. ಸಂತ್ರಸ್ತೆಯ ಪೋಷಕರಿಗೆ ಮೊದಲು ತಮ್ಮ ಮಗಳು ಅವರ ಜೀವನವನ್ನ ಅವರೇ ಎಂಡ್ ಮಾಡಿಕೊಂಡಿದ್ದು ಅಂತ ಇವರು ಹೇಳಿಬಿಟ್ಟಿದ್ರು. ಮೊದಲು FIR ಅನ್ನ ಮೃತದೇಹದ ಅಂತಿಮ ಸಂಸ್ಕಾರ ಮಾಡಿದ ನಂತರ ದಾಖಲಿಸಲಾಗಿತ್ತು ಅಂತ ರಿಪೋರ್ಟ್ ಹೇಳಿದೆ. ಜೊತೆಗೆ ಸಂತ್ರಸ್ತೆ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಲಾಗಿಲ್ಲ, ಕೇವಲ ಅರೆಸ್ಟ್ ಆಗಿರೋ ಆರೋಪಿ SanjayRai ಮಾತ್ರ ಕೃತ್ಯ ಮಾಡಿದ್ದಾನೆ ಅಂತ CBI ಮೂಲಗಳಿಂದ ಮಾಹಿತಿ ಬಂದಿದೆ. ಸದ್ಯ CBI ತನಿಖೆ ಮುಂದುವರಿಸ್ತಾ ಇದೆ. ಇನ್ನು ಕೋರ್ಟ್ನಲ್ಲಿ CBIಗೆ ನ್ಯಾಯಮೂರ್ತಿಗಳು ಕೆಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಸ್ವಾಭಾವಿಕ ಸಾವು ಕೇಸ್ ಅಂತ ಯಾವಾಗ ದಾಖಲಿಸಲಾಗಿದೆ ಅನ್ನೋದ್ರ ಬಗ್ಗೆ ಬಹಳ ಕನ್ಫ್ಯೂಷನ್ ಇದೆ ಅಂತ ಕೋರ್ಟ್ ಹೇಳಿದೆ. ಅಸ್ವಾಭಾವಿಕ ಸಾವು ಅಂತ ರಿಜಿಸ್ಟರ್ ಆಗೋ ಮೊದಲೇ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಇದು ಭಾರಿ ಅಚ್ಚರಿಯ ಸಂಗತಿ ಅಂತ ಕೋರ್ಟ್ ಹೇಳಿದೆ. ಯಾಕಂದ್ರೆ ಯಾವುದೇ ಪ್ರಕರಣವಾದರೂ ಮೊದಲದು ಸ್ವಾಭಾವಿಕವಾದ ಸಾವ ಅಥವಾ ಅಸ್ವಾಭಾವಿಕನ ಅಂತ ನೋಡ್ಲಾಗತ್ತೆ. ಅಸ್ವಾಭಾವಿಕ ಅಂತ ರಿಜಿಸ್ಟರ್ ಆದ್ಮೇಲೆ ಮರಣೋತ್ತರ ಪರೀಕ್ಷೆ ನಡೆಸಲಾಗುತ್ತೆ. ಸ್ವಾಭಾವಿಕ ಸಾವಿಗೆ ಸಾಮಾನ್ಯವಾಗಿ ಮರಣೋತ್ತರ ಪರೀಕ್ಷೆ ನಡೆಸಲಾಗೋದಿಲ್ಲ. ಜೊತೆಗೆ ಕಲ್ಕತ್ತಾ ಪೊಲೀಸ್ ಅನುಸರಿಸಿರೋ ಪ್ರೊಸೀಜರ್ ಅನ್ನ ಕಳೆದ 30 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ನಾನು ನೋಡ್ತಿರೋದು ಅಂತ ನ್ಯಾಯಮೂರ್ತಿಗಳು, SupremeCourt ನ ನ್ಯಾಯಮೂರ್ತಿಗಳು ತೀವ್ರ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ದೇಶಾದ್ಯಂತ ಟ್ರೈನಿ ಡಾಕ್ಟರ್ಗಳ ಶಿಫ್ಟ್ ಟೈಮ್ ಅಂದ್ರೆ 36 ಗಂಟೆ ಅವ್ರನ್ನ ರುಬ್ಬಲಾಗುತ್ತೆ, ದುಡಿಸಲಾಗುತ್ತೆ, ಅದು ಅಮಾನವೀಯ ಅಂತ ನ್ಯಾಯಮೂರ್ತಿ DY Chandrachud ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರತಿಭಟನೆ ಮಾಡ್ತಾ ಇರೋ ವೈದ್ಯರಿಗೆ ವಾಪಸ್ ಹೋಗಿ ತಮ್ಮ ಕೆಲಸ ಮಾಡಿ ಅಂತ ಕೋರ್ಟ್ ಮನವಿ ಮಾಡಿದೆ. ಮುಂದಿನ ವಿಚಾರಣೆಯನ್ನ ಸೆಪ್ಟೆಂಬರ್ 5ಕ್ಕೆ ಫಿಕ್ಸ್ ಮಾಡಿದೆ. ಪ್ರಕರಣವನ್ನ ಮೊದಲು ದಾಖಲಿಸಿದ ಕಲ್ಕತ್ತಾ ಪೊಲೀಸ್ಗೆ ಮುಂದಿನ ವಿಚಾರಣೆಗೆ ಬರುವಂತೆ ಸೂಚಿಸಿದೆ. ಇನ್ನು ಆರೋಪಿ SanjayRai ತಾನು ಎಸಗಿದ್ದ ಭೀಕರ ಕೃತ್ಯವನ್ನ CBI ತನಿಖೆ ವೇಳೆ ಯಾವುದೇ ರೀತಿಯ ಮುಲಾಜಿಲ್ಲದೆ, ಭಾವನೆಯನ್ನು ವ್ಯಕ್ತಪಡಿಸದೆ, ಕಿಂಚಿತ್ತು ಪಶ್ಚಾತ್ತಾಪ ಇಲ್ಲದೆ ಏನೇನು ಮಾಡಿದೀನಿ ಅಂತ ಎಲ್ಲ ಬಾಯ್ಬಿಟ್ಟಿದ್ದಾನೆ ಅನ್ನೋ ಮಾಹಿತಿ ಸಿಕ್ಕಿದೆ. ಕ್ರೂರ ಕೃತ್ಯವನ್ನ ಪಿನ್ ಟು ಪಿನ್ ಡೀಟೇಲ್ ಆಗಿ ಆತ ಬಾಯ್ಬಿಟ್ಟಿದ್ದಾನೆ ಅಂತ CBI ಹೇಳಿದೆ. ಇನ್ನು ಘಟನೆ ನಡೆದ ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಮಾಜಿ ಪ್ರಾಂಶುಪಾಲರಾದ ಸಂದೀಪ್ ಘೋಷ್ ಸ್ಥಾನಕ್ಕೆ ಸುಹ್ರತಾ ಪಾಲ್ ಅನ್ನೋರನ್ನ ನೇಮಕ ಮಾಡಲಾಗಿತ್ತು. ನಂತರ ಅವರನ್ನ ತೆಗೆದು ಹಾಕಿ ಈಗ ಡಾಕ್ಟರ್ ಮಾನಸ್ ಕುಮಾರನ್ನ ನೇಮಿಸಲಾಗಿದೆ. ಇನ್ನು ಕಾಲೇಜಿನ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಬುಲ್ಬುಲ್ ಮುಖ್ಯೋಪಾಧ್ಯಾಯರನ್ನ ತೆಗೆದುಹಾಕಿ ಡಾಕ್ಟರ್ ಸಪ್ತರ್ಷಿ ಚಟರ್ಜಿರನ್ನ ನೇಮಿಸಲಾಗಿದೆ. ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ರನ್ನ ಕಲ್ಕತ್ತಾ ನ್ಯಾಷನಲ್ ಕಾಲೇಜಿನ ಹೆಡ್ ಆಗಿ ಅಪಾಯಿಂಟ್ ಮಾಡಲಾಗಿತ್ತು. ಈಗ ಬಂಗಾಳ ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿದೆ. ಈ ನಡುವೆ ಮಾಜಿ ಕ್ರಿಕೆಟಿಗ ಸೌರವ್ ಗಂಗೂಲಿ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಅವರ ಪತ್ನಿ ಮತ್ತು ಮಗಳು ಕೂಡ ಭಾಗಿಯಾಗಿ ಸಂತ್ರಸ್ತೆಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಕಲ್ಕತ್ತಾ ಡಾಕ್ಟರ್ ಅತ್ಯಾಚಾರ ಹತ್ಯೆ ಪ್ರಕರಣ ಸಂಬಂಧ ಇದೀಗ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ ಬರೆದಿದ್ದಾರೆ. ಅತ್ಯಾಚಾರ ಪ್ರಕರಣಗಳಿಗೆ ಕಠಿಣ ಕಾನೂನು ಜಾರಿ ಮಾಡಿ ಅಂತ ಮಮತಾ ಬ್ಯಾನರ್ಜಿ ಪಿಎಂಗೆ ಪತ್ರ ಬರೆದು ಕೇಳ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಏನೋ ಬೆಂಗಳೂರಿನ ಜನಕ್ಕೆ ನೀರಿನ ರೇಟನ್ನ ಜಾಸ್ತಿ ಮಾಡೋದಾಗಿ ಡಿಸಿಎಂ DKShivakumar ಶಾಕ್ ಕೊಟ್ಟಿದ್ದಾರೆ. ಕಾವೇರಿ ಸಂಪರ್ಕ ಅಭಿಯಾನದಲ್ಲಿ ಮಾತನಾಡಿದ ಅವರು, ಜನ ಬೈದ್ರು, ಮಾಧ್ಯಮಗಳು ವಿರೋಧಿಸಿದ್ರು, ವಿಪಕ್ಷಗಳು ಟೀಕಿಸಿದ್ರು, ತಲೆ ಕೆಡಿಸ್ಕೊಳ್ಳಲ್ಲ, ಬೆಂಗಳೂರಿನಲ್ಲಿ ನೀರಿನ ದರ ಹೆಚ್ಚು ಮಾಡೇ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಬೆಂಗಳೂರಲ್ಲಿ SportsCity ಅಥವಾ ಕ್ರೀಡಾ ನಗರ ನಿರ್ಮಾಣಕ್ಕೆ ತಯಾರಿ ಶುರುವಾಗಿದೆ. ಇದರ ನಿರ್ಮಾಣಕ್ಕೆ ಯಲಹಂಕ ತಾಲೂಕಿನ ಮಾವಳ್ಳಿಪುರದಲ್ಲಿ ಜಾಗ ಫೈನಲ್ ಮಾಡಲಾಗಿದೆ. ಮಾವಳ್ಳಿಪುರ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ 60 ಎಕರೆ ಜಾಗವನ್ನು ಗುರುತಿಸಲಾಗಿದೆ. ಅಡ್ವಾನ್ಸ್ ಸೌಲಭ್ಯಗಳನ್ನು ಒಳಗೊಂಡಿರೋ ಎಲ್ಲ ಕ್ರೀಡೆಗಳಿಗೂ ಅವಕಾಶ ಕಲ್ಪಿಸಿಕೊಡೋ ಕ್ರೀಡಾ ಸಿಟಿಯನ್ನ ನಿರ್ಮಾಣ ಮಾಡಲಾಗುತ್ತೆ. ಇದರ ನಿರ್ಮಾಣಕ್ಕೆ 2013ರಲ್ಲಿ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಈಗ 11 ವರ್ಷಗಳ ಬಳಿಕ ಇದರ ನಿರ್ಮಾಣ ಕಾರ್ಯಕ್ಕೆ ಮುಹೂರ್ತವನ್ನು ಫಿಕ್ಸ್ ಮಾಡಿ ಡಿಸಿಷನ್ ಅನ್ನ ತಗೊಂಡಿದ್ದಾರೆ. ಅತ ಮೂಡಾ ಕೇಸಲ್ಲಿ ಸಿಎಂ Siddaramaiah ತಲೆ ಮೇಲೆ ಕೈ ಹಾಕೊಂಡು ಕೂತಿದ್ರೆ ಈಗ ಡಿಸಿಎಂ ಡಿಕೆಗೆ ಕುತ್ತು ಬರೋ ಸೂಚನೆ ಕಾಣಿಸ್ತಾ ಇದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿಗೆ ಲೋಕಾಯುಕ್ತ ನೋಟಿಸ್ ಜಾರಿ ಮಾಡಿದೆ. ಇದರಿಂದ ಆಗಸ್ಟ್ 22ನೇ ತಾರೀಕು ಅಥವಾ 23ನೇ ತಾರೀಕು DKShivakumar ಲೋಕಾಯುಕ್ತ ಕಚೇರಿಗೆ ತೆರಳುತ್ತಾರೆ ಅನ್ನೋ ಮಾಹಿತಿ ಇದೆ. ಅಂದಹಾಗೆ ಈ ಪ್ರಕರಣದ ತನಿಖೆಯನ್ನ ಈ ಹಿಂದೆ CBI ನಡೆಸ್ತಾ ಇತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ CBI ತನಿಖೆಗೆ ನೀಡಿದ್ದ ಅನುಮತಿಯನ್ನ ರದ್ದು ಮಾಡಿ ಲೋಕಾಯುಕ್ತ ತನಿಖೆಗೆ ಕೊಡಲಾಗಿತ್ತು. ಇದೀಗ ಲೋಕಾಯುಕ್ತ ಡಿಕೆಶಿಗೆ ನೋಟಿಸ್ ಕೊಟ್ಟಿದೆ. ಏನೋ ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ಒಟ್ಟಿಗೆ ಜೈಲು ಪಾಲಾಗಿರೋ ದರ್ಶನ್ ಮತ್ತು ಗ್ಯಾಂಗ್ ನಡುವೆ ಇದೀಗ ಒಡಕು ಉಂಟಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ದರ್ಶನ್ ಮಾತು ಕೇಳಿ ನಾವು ತಪ್ಪು ಮಾಡ್ಬಿಟ್ವಿ ಅಂತ ಡಿ ಗ್ಯಾಂಗ್ನ ಒಬ್ಬೊಬ್ಬರೇ ಪಶ್ಚಾತ್ತಾಪ ಪಟ್ಟು ಕಣ್ಣೀರು ಹಾಕ್ತಾ ಇದ್ದಾರಂತೆ. ಅಲ್ಲದೆ ದರ್ಶನ್ ನಂಬ್ಕೊಂಡ್ ಕೂತ್ರೆ ನಮಗೆ ಜೈಲೇ ಗತಿ ಅಂತ ಗ್ಯಾಂಗ್ನ ಒಬ್ಬೊಬ್ಬರೇ ಜಾಮೀನಿಗೆ ಅರ್ಜಿ ಹಾಕ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಆರೋಪಿ ಪವಿತ್ರ ಗೌಡ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದ ಬೆನ್ನಲ್ಲೇ ಇತರರು ಅರ್ಜಿಗೆ ರೆಡಿ ಆಗ್ತಾ ಇದ್ದಾರೆ. ಇನ್ನೊಂದು ಕಡೆ ಪ್ರಕರಣದ ತನಿಖೆ ಅಂತಿಮ ಹಂತಕ್ಕೆ ಬಂದಿದ್ದು, ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಆರೋಪ ಪಟ್ಟಿ ಸಲ್ಲಿಸೋಕೆ ತಯಾರಿ ನಡೆಸಲಾಗಿದೆ. ಅದು ದೊಡ್ಡ ಡೆವಲಪ್ಮೆಂಟ್ ಆಗುತ್ತೆ ಆರೋಪ ಪಟ್ಟಿ ಸಲ್ಲಿಸಿದಾಗ. ಬಹಳ ಕುತೂಹಲ ಇದೆ ಏನಿರುತ್ತೆ ಆರೋಪ ಪಟ್ಟಿಯಲ್ಲಿ ಅಂತ. ಅಷ್ಟೆಲ್ಲ ನಟ ದರ್ಶನ್ರನ್ನ A1 ಮಾಡೋಕೆ ಪೊಲೀಸರು ತಯಾರಿ ನಡೆಸ್ತಾ ಇದ್ದಾರೆ. ಹೀಗಾಗಿ ದರ್ಶನ್ ಕೊರಳಿಗೆ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿಯಾಗೋ ಸಾಧ್ಯತೆ ಇದೆ. ಇನ್ನು ಆರೋಪಿಗಳ ಮೊಬೈಲ್ಗಳಲ್ಲಿದ್ದ ಸಾಕ್ಷ್ಯಗಳನ್ನು ಕೂಡ ರಿಟ್ರೀವ್ ಮಾಡಲಾಗಿದ್ದು, ಅದರಲ್ಲಿ ಇನ್ನೊಂದಷ್ಟು ಮಾಹಿತಿ ಗೊತ್ತಾಗಿದೆ. ಅದರಲ್ಲಿ ರೇಣುಕಾಸ್ವಾಮಿಯ 4 ಫೋಟೋಗಳು ಸಿಕ್ಕಿವೆಯಂತೆ. ರೇಣುಕಾಸ್ವಾಮಿ ಸಾಯೋಕು ಮುನ್ನ ರಕ್ತಸಿಕ್ತವಾಗಿ ನರಳಾಡಿ ಕೈ ಮುಗಿದು ಬೇಡಿಕೊಳ್ಳುತ್ತಿರುವ ಫೋಟೋಗಳು ಸಿಕ್ಕಿವೆ ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಇನ್ನು ಪವಿತ್ರ ಗೌಡ ಸಲ್ಲಿಸಿರುವ ಅರ್ಜಿ ವಿಚಾರಣೆಯನ್ನ ಆಗಸ್ಟ್ 27ನೇ ತಾರೀಕು ನಡೆಸಲಾಗುತ್ತೆ. ಏನೋ Karnataka ದಲ್ಲಿ ಮಳೆಯಿಂದ ಉಂಟಾದ ಪ್ರಕೃತಿ ವಿಕೋಪಕ್ಕೆ 750 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ ಅಂತ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಇನ್ನೊಂದು ಕಡೆ ಚಾರ್ಮಡಿ ಘಾಟ್ ತಪ್ಪಲು ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಾ ಇದ್ದು ಗುಡ್ಡ ಕುಸಿತ ಉಂಟಾಗಿದೆ. ಸದ್ಯ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಇನ್ನು 4-5 ದಿನಗಳ ಕಾಲ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಕರಾವಳಿಯ ಬಹುತೇಕ ಸ್ಥಳಗಳಲ್ಲಿ ಮತ್ತು ದಕ್ಷಿಣ ಒಳನಾಡಿನ ಕೆಲ ಸ್ಥಳಗಳಲ್ಲಿ ಸಾಧಾರಣ ಮಳೆಯಾಗೋ ಸಾಧ್ಯತೆ ಇದೆ. ಅಲ್ಲದೆ ಉತ್ತರ ಒಳನಾಡಿನ ಭಾಗದಲ್ಲೂ ಕೂಡ ಸ್ವಲ್ಪ ಮಳೆಯಾಗುತ್ತೆ ಅಂತ ಹೇಳಿದೆ. ಇನ್ನು ಫೈನಲಿ ಮೋದಿ ಸರ್ಕಾರ ಜನಗಣತಿ ನಡೆಸೋಕೆ ಮನಸ್ಸು ಮಾಡಿದೆ. ಬಹಳ ಸಮಯದಿಂದ ಡಿಲೇ ಮಾಡ್ತಾ ಬರಲಾಗಿದ್ದ ಜನಗಣತಿಯನ್ನ ಇದೇ ಸೆಪ್ಟೆಂಬರ್ನಲ್ಲಿ ಆರಂಭಿಸೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇದನ್ನ ಈ ಹಿಂದೆ 2021ರಲ್ಲಿ ನಿಗದಿಪಡಿಸಲಾಗಿತ್ತು. ಆದರೆ ಕೋವಿಡ್ನಿಂದಾಗಿ ಜನಗಣತಿಯನ್ನ ಪೋಸ್ಟ್ಪೋನ್ ಮಾಡ್ತಾನೆ ಬರ್ತಾ ಇದ್ರು. ಹೀಗೆ 2026ಕ್ಕೆ ಮುಕ್ತಾಯಗೊಳ್ಳಬಹುದು ಈಗ ಆರಂಭ ಆಗಿ ಅನ್ನೋ ಲೆಕ್ಕಾಚಾರ ಇದೆ. ಫಾರ್ಮಾ ಕಂಪನಿಯೊಂದರ ರಿಯಾಕ್ಟರ್ ಸ್ಫೋಟಗೊಂಡಿರುವ ಘಟನೆ AndhraPradesh ದ ಅನಕಪಲ್ಲಿ ಜಿಲ್ಲೆಯಲ್ಲಿ ಆಗಿದೆ. ಪರಿಣಾಮ 17 ಮಂದಿ ಮೃತಪಟ್ಟಿದ್ದು ಹಲವರು ಗಾಯಗೊಂಡಿದ್ದಾರೆ. ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಸಂತ್ರಸ್ತರನ್ನ ಮೀಟ್ ಆಗಿದ್ದಾರೆ. ಘಟನೆ ಕುರಿತು ಹೈ ಲೆವೆಲ್ ತನಿಖೆ ನಡೆಸೋಕೆ ಆದೇಶ ಕೊಡಲಾಗಿದೆ. AndhraPradesh ದಲ್ಲಿ ಈಗ EggPuff ಹಗರಣ, ಇಲ್ಲೆಲ್ಲ ಪಪ್ಸ್ ಅಂತಾರಲ್ಲ, ಆ EggPuffs ಹಗರಣ ಸಖತ್ ಸುದ್ದಿ ಮಾಡ್ತಾ ಇದೆ. ಆಂಧ್ರ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ತಮ್ಮ ಅವಧಿಯಲ್ಲಿ ಸ್ನ್ಯಾಕ್ಸ್ಗೆ, ಅದರಲ್ಲೂ ಕೂಡ ಎಗ್ ಪಫ್ಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ದಾರೆ ಅಂತ ಆಡಳಿತಾರೂಢ TDP ಆರೋಪ ಮಾಡಿದೆ. ಎಷ್ಟು? 3 ಕೋಟಿ 62 ಲಕ್ಷ ರೂಪಾಯಿ ಬರೀ ಎಗ್ ಪಫ್ಸೇ ತಿಂದ್ಬಿಟ್ಟಿದ್ದಾರೆ ಜಗನ್ಮೋಹನ್ ರೆಡ್ಡಿ ಅಂತ. ದಿನಕ್ಕೆ 933 EggPuffs ತಿಂದ್ಬಿಟ್ಟಿದ್ದಾರೆ ಅಂತ. 5 ವರ್ಷಗಳಲ್ಲಿ ಒಟ್ಟು 18 ಲಕ್ಷ ಎಗ್ ಪಫ್ಗಳನ್ನು ನುಂಗ್ಬಿಟ್ಟಿದ್ದಾರೆ, ಆ ರೀತಿ ಬಿಲ್ ಮಾಡ್ಕೊಂಡಿದ್ದಾರೆ ಅಂತ TDP ಆರೋಪ ಮಾಡಿದೆ. 3.5 ಕೋಟಿ ರೂಪಾಯಿ EggPuffs. ಈ ರೀತಿ TDP creative ಆರೋಪ ಮಾಡಿರೋ ಬೆನ್ನಲ್ಲೇ ಇದೆಂತ ಆರೋಪ ಪ್ರೂವ್ ಮಾಡಿ ಅಂತ ಜಗನ್ಮೋಹನ್ ರೆಡ್ಡಿ ಹೇಳಿದ್ದಾರೆ. ತಮಿಳಿನ ಸಿನಿಮಾ ನಟ ವಿಜಯ್ ತಮ್ಮ ತಮಿಳಿಗ ವೆಟ್ರಿ ಕಳಗಂ ರಾಜಕೀಯ ಪಕ್ಷದ ಧ್ವಜ ಮತ್ತು ಚಿಹ್ನೆಯನ್ನ ಅನಾವರಣ ಮಾಡಿದ್ದಾರೆ. ಪಾರ್ಟಿ ಆಫೀಸಲ್ಲಿ ಧ್ವಜಾರೋಹಣ ಮಾಡಿ ಪಕ್ಷದ ಅಧಿಕೃತ ಹಾಡನ್ನ ಕೂಡ ರಿಲೀಸ್ ಮಾಡೋ ಕಾರ್ಯಕ್ರಮ ಇದೆ. ಧ್ವಜ ಹಳದಿ ಮತ್ತು ಮರೂನ್ ಬಣ್ಣದಲ್ಲಿದೆ. ಧ್ವಜದ ಎರಡು ಕಡೆಗಳಲ್ಲಿ ಆನೆಗಳ ಚಿತ್ರ ಇದೆ. ಮಧ್ಯದಲ್ಲಿ ನವಿಲು, ಅದರ ಸುತ್ತಲೂ ನಕ್ಷತ್ರಗಳ ಚಿತ್ರ ಇದೆ. ಪಕ್ಷದ ಸಮ್ಮೇಳನವನ್ನ ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಸಲಾಗುತ್ತೆ ಅಂತ ವಿಜಯ್ ಹೇಳಿದ್ದಾರೆ. ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಭಾರತಕ್ಕೆ ಬಂದ ಬೆನ್ನಲ್ಲೇ ಬಾಂಗ್ಲಾದಲ್ಲಿ ಭಾರತ ವಿರುದ್ಧ ಹೊಸ ಆರೋಪ ಕೇಳಿಬಂದಿದೆ. ಬಾಂಗ್ಲಾದ ಪೂರ್ವ ಭಾಗದಲ್ಲಿ ಭೀಕರ ಪ್ರವಾಹ ಉಂಟಾಗಿದೆ, ಇದಕ್ಕೆ ಭಾರತ ಕಾರಣ ಅಂತ ದೂರಕ್ಕೆ ಶುರು ಮಾಡಿದ್ದಾರೆ ಅಲ್ಲಿ ಈಗ ಅಧಿಕಾರಕ್ಕೆ ಬಂದಿರೋ ಭಾರತ ವಿರೋಧಿಗಳು. ತ್ರಿಪುರದಲ್ಲಿ ಗುಮ್ಟಿ ನದಿಯ ದುಂಬೂರು ಡ್ಯಾಮ್ ಓಪನ್ ಮಾಡಿರುವುದರಿಂದ ಬಾಂಗ್ಲಾದಲ್ಲಿ ಪ್ರವಾಹ ಆಗ್ಬಿಟ್ಟಿದೆ ಅಂತ ಬಾಂಗ್ಲಾ ಕಡೆಯವರು ಆರೋಪ ಮಾಡ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಸಂಚಲನ ಕಾರಣ ಆಗಿದೆ ಇದು ಅಂತ ಹೇಳಿದ್ರೆ, ಖುದ್ದು ವಿದೇಶಾಂಗ ಸಚಿವಾಲಯ ರಿಯಾಕ್ಟ್ ಮಾಡಿ ಭಾರತಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಬಾಂಗ್ಲಾದ ಕೆಳಭಾಗದ ಜಲನಯನ ಪ್ರದೇಶಗಳ ನೀರಿನಿಂದ ಈ ಪ್ರವಾಹ ಉಂಟಾಗಿದೆ ಅಂತ ಕ್ಲಾರಿಫಿಕೇಶನ್ ಕೊಡೋ ಮಟ್ಟಿಗೆ ಸಮಸ್ಯೆ ಆಗಿದೆ. ಪೋಲೆಂಡ್ ಪ್ರವಾಸದಲ್ಲಿರೋ ಪ್ರಧಾನಿ ಮೋದಿ ಮತ್ತೊಂದು ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಸುಧಾರಣೆ ಆಗಬೇಕು, ಭದ್ರತಾ ಮಂಡಳಿಯಲ್ಲಿ ಚೇಂಜ್ ಆಗಬೇಕು ಅಂತ ಹೇಳಿದ್ದಾರೆ. ಜಾಗತಿಕ ಸವಾಲುಗಳನ್ನು ಫೇಸ್ ಮಾಡೋಕೆ ತುಂಬಾ ಅಗತ್ಯ ಅಂತ ಹೇಳಿದ್ದಾರೆ. ಜೊತೆಗೆ ಯುದ್ಧದಿಂದ ಯಾವುದೇ ಒಂದು ಸಂಘರ್ಷಕ್ಕೆ ಪರಿಹಾರ ಸಿಗೋಕೆ ಸಾಧ್ಯ ಇಲ್ಲ ಅಂತ ಭಾರತ ದೃಢವಾಗಿ ನಂಬುತ್ತೆ. ಶಾಂತಿ ಮತ್ತು ಸ್ಥಿರತೆಯನ್ನು ಪುನಃ ಸ್ಥಾಪಿಸೋಕೆ ಭಾರತ ಎಲ್ಲ ರೀತಿಯ ಸಹಕಾರ ಕೊಡೋಕೆ ರೆಡಿ ಇದೆ ಅಂತ ಹೇಳಿದ್ದಾರೆ. ವಾರದ ನಾಲ್ಕನೇ ಸೆಷನ್ನಲ್ಲೂ ಕೂಡ ಭಾರತದ ಷೇರುಪೇಟೆ ತಕ್ಕ ಮಟ್ಟಿಗೆ ಪರ್ಫಾರ್ಮ್ ಮಾಡಿ ಹಸಿರು ಪಟ್ಟಿಯಲ್ಲೇ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ. ಜಾಗತಿಕ ಮಾರುಕಟ್ಟೆಯ ಪಾಸಿಟಿವ್ ಟ್ರೆಂಡ್ ಮತ್ತು ಸೆಪ್ಟೆಂಬರ್ನಲ್ಲಿ ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರಗಳನ್ನು ಕಡಿತಗೊಳಿಸೋದನ್ನು ಶುರು ಮಾಡಬಹುದನ್ನೋ ನಿರೀಕ್ಷೆಯಿಂದ ಷೇರುಪೇಟೆ ಹಸಿರು ಪಟ್ಟಿಯಲ್ಲಿರೋಕೆ ಸಾಧ್ಯ ಆಗಿದೆ. ಇನ್ನು ದೇಸಿ ಮಾರುಕಟ್ಟೆ ಕೂಡ ಉತ್ತಮ ಟ್ರೇಡಿಂಗ್ ನಡೆಸಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex 148 ಪಾಯಿಂಟ್ಸ್ ಗಳಿಸಿ 81,053ಕ್ಕೆ ಏರಿಕೆಯಾಗಿದೆ. Nifty 24,811ಕ್ಕೆ ರೀಚ್ ಆಗಿದೆ.
ಡಾಲರ್ ಮುಂದೆ ರೂಪಾಯಿ ಮೌಲ್ಯ 4 Paise ಡೌನ್ ಆಗಿ 83 ರೂಪಾಯಿ 94 Paise ಆಗಿದೆ. ಇನ್ನು ಚಿನ್ನ ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 120 ರೂಪಾಯಿ ಕಮ್ಮಿಯಾಗಿ 71,599 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 120 ರೂಪಾಯಿ ಕಮ್ಮಿಯಾಗಿ 65,580 ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 93 ರೂಪಾಯಿ ಡೌನ್ ಆಗಿ 84,820 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.